ನಂದಿನಿ ಮಳಿಗೆಯಲ್ಲಿ ಎಣ್ಣೆ ಮಾರ್ತಾ ಇದ್ದಾರೆ ಅಂತ ಹೇಳಿದಾಗ ನಾನು ಅಬ್ಕಾರಿ ಇಲಾಖೆಯವರು ಬಂದರು. ಅಬ್ಕಾರಿ ಇಲಾಖೆ ಮತ್ತು ನಂದಿನಿ ಡೈರಿಯವರು ಬಂದು ನನ್ನ ಪರಿಶೀಲನೆ ಮಾಡಿ ಇದು ಟೆಟ್ರೋಪ್ಯಾಕು ಅಂತ ನಾನು ಅವ್ರಿಗೆ ಕೊಡ್ತಾ ಇದ್ದೆ. ನನಗೆ ಯಾವಾಗ ಅಬಕಾರಿ ಅಧಿಕಾರಿಗಳು ಬಂದು ನನಗೆ ಚರ್ಚೆ ಮಾಡಿದಾಗ ಅದೆಲ್ಲ ನೋಡಿದಾಗ ಅಲ್ಲಿ ಏನೂ ಸಿಕ್ಕಲಿಲ್ಲ. ವೆರಿಫೈ ಮಾಡಿದಾಗ ಇದು ಸಿಫಾನ್ ಮತ್ತು ಜ್ಯೂಸ್ ಅಂತ ಟೆಟ್ರೋಪ್ಯಾಕ್ ಅಂತ ಮಾಹಿತಿ ಸಿಕ್ತು.
ನೀವು ಅಲ್ಲಿ ಕೊಟ್ಟಿದ್ದೇನು?
Sir siphon juice sir, tetra pack 10 ರೂಪಾಯಿದು. ಈ ಥರ ಜ್ಯೂಸ್ಗಳಿದೆ ಸರ್ ನನ್ನ ಹತ್ರ ಅಂಗಡಿಯಲ್ಲಿ. ನಂದಿನಿ ಏಜೆನ್ಸಿ, ನಂದಿನಿ ಇದೆಯಲ್ಲ ಸರ್, ನಂದು ಏಜೆನ್ಸಿ ಕೊಡೋದ್ರಿಂದ ಜ್ಯೂಸು ಮತ್ತು ಈ ಥರ ಪದಾರ್ಥಗಳನ್ನು ಮಾರೋಕ್ಕೆ ನನಗೆ ಅಭ್ಯಂತರ ಇದೆ ಸರ್. ಮಳಿಗೆ ಸರ್, ಏಜೆನ್ಸಿ ಮಾರ್ಬೋದು ಸರ್, ತೊಂದರೆ ಇಲ್ಲ ಸರ್. ಏನು ಸರ್? ಹಾಂ, ಇದನ್ನೇ ಸರ್ ಕೊಟ್ಟಿದ್ದು. ಅಪರಾಧ ಹೊರಿಸಿದ್ದಾರೆ ಸರ್. ಸರ್ ಇದು ಮೇ 30ರಲ್ಲಿ ಆಗಿರೋದು, 30ರಲ್ಲಿ ಆಗಿರೋದು. ಇಲ್ಲ, ಮೇ 30ರಲ್ಲಿ ಆಗಿರೋದು ಸರ್. ಇವಾಗ ಅಂದರೆ ನ್ಯೂಸ್ ಚಾನೆಲ್ ಬಂದಾಗೆ ಇವಾಗ ನನಗೆ ಇದಾಯಿತು ಸರ್. ಸುದ್ದಿ ಬಂದು 3 ದಿನ ಆಗಿದೆ ಸರ್, 3 ದಿನ ಆಗಿದೆ. ನಂದಿನಿ ಹಾಲಿನ ಮಳಿಗೆಯಲ್ಲಿ ಮದ್ಯ ಹಾಲಿನ ಕೇಂದ್ರದಲ್ಲಿ ಮದ್ಯ ಮಾರುತ್ತಿರುವಂಥ ನ್ಯೂಸ್ ಚಾನಲ್ಲಿ ಬರ್ತು ಸರ್. ಆವಾಗ ನನಗೆ ಅಬಕಾರಿ ಇಲಾಖೆಯವರು ಮತ್ತೆ ಬಂದು ಎಲ್ಲರನ್ನು ಪರಿಶೀಲನೆ ಮಾಡಿದಾಗ ಅದರಲ್ಲಿ ಯಾವುದೂ ಅಭ್ಯಂತರ ಇಲ್ಲ ಸರ್. ಅವರು ಚೆಕ್ ಮಾಡಿದಾಗ ಇದು ಎಣ್ಣೆ ಎಲ್ಲ ಟೆಟ್ರೋಪ್ಯಾಕ್ ಅಂತ ನನಗೆ ಇದು ಕೊಟ್ಟರು ಸರ್.
ಈಗ ಆ ವಿಡಿಯೋ ನೋಡಬೇಕು, ತಮ್ಮ ಹತ್ರ ಇದೆಯಾ ವಿಡಿಯೋ?
ಯಾರು ಸರ್? ವಿಡಿಯೋ ಇದೆ ಸರ್.
5 ನಿಮಿಷ ಇದೆಯಾ?
ಹಾಂ, ಇಲ್ಲ ಸರ್, 5 ನಿಮಿಷ ಇಲ್ಲ ಸರ್, 5 ನಿಮಿಷ ಇಲ್ಲ
ಈಗ ನಂದಿನಿ ಬೂತಲ್ಲಿ ನೀವು ಯಾರೇ ಬಂದು ಅಂಗಡಿ ಏನಾದ್ರು ಕೇಳಿದಾಗ ಯಾವ ತರ ಕೊಡ್ತೀರಿ?
ಸರ್. ನಾವು ಅಂತಂದರೆ ಫೋನ್ಲಿ ಮಾತಾಡ್ತಿದ್ದಾಗೆ ಈ ರೀತಿ ಕೊಟ್ಟೆ ಸರ್. ನನಗೆ ಫೋನ್ ಕಾಂಟ್ಯಾಕ್ಟ್ ಬಂತು. ನಂದಿನಿಲಿ ಡೈರಿಗಳಲ್ಲಿ ನಾನು ಹಾಲು ಹಾಕ್ತೀನಿ ಸರ್ ಬೇರೆ ಕಡೆ ಅಂಗಡಿಗಳಿಗೆ. ಆವಾಗ ಫೋನ್ ಬಂತು. ಫೋನ್ ಬಂದಾಗ ಬಿಜಿಲಿದ್ದಾಗ ನಾನು ಈ ರೀತಿ ಕೊಟ್ಟೆ ಸರ್.
ಔಷಧ ಕೊಡಲ್ಲ
ಹೊಂದ್ಸ್ಕೊಂಡು ಅಂದರೆ ಬೈ ಮಿಸ್ಟೇಕ್ ಆಗಿ ಕೊಟ್ಟಿದ್ದೀನಿ ಸರ್.
ನಮ್ಮ ಯಾರಾದ್ರೂ ಏನಾದ್ರು ಕೇಳಿದ್ರೆ ನಾನು ಹಿಂಗೆ ಕೊಡ್ತೀನಿ ನೇರವಾಗಿ.
ಹ್ಞೂ ಸರ್.
ಈಗ ನಂದಿನಿ ಬೂತಲ್ಲಿ
ಸರ್ ಅಂದರೆ ಸರಿ ಸರ್.
ಹಿಂಗೆ ಎತ್ತಿ, ಹಿಂಗೆ ತೋರಿಸಿದಾಗ ಹಿಂಗೆ ಎತ್ತಿ ಹಿಂಗೆ ನೇರವಾಗಿ ಕೊಡ್ತಾರೆ. ಈ ಕಡೆ ಕೆಳಗಡೆ
ಕೆಳಗಡೆ ಅಂದರೆ ಸರ್ ಅದು ಇರೋದು ಏನು ಅಂತಂದರೆ ಕೆಳಗಡೆನೆ ಸೋಕೇಶ್ ಇದೆ, ಸೋಕೇಸಿಂದ ಎತ್ತಿ ಕೊಟ್ಟೆ ಸರ್.
ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಔಟ್ಸ್ಕೊಂಡು ಅಂತ ಕೊಡೋ ಥರ ವಿಡಿಯೋ ಅದು ಗಮನಿಸಿದ್ರ ನೀವು?
ಆದರೆ ಟೆಟ್ರೋಪ್ಯಾಕ್ ಸರ್ ಕೊಟ್ಟಿರೋದು ನಾನು. ಅದು ಫೋನ್ ಹಿಡ್ಕೊಂಡು ಕೊಟ್ಟಿದ್ದೀನಿ. ಆದರೆ ಅಧಿಕಾರಿಗಳು ಬಂದು ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ, ಬಂದು ನೋಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಪೌಚ್ಗಳೆಲ್ಲ ನೋಡಿ ಅವರು ತನಿಖೆ ಮಾಡಿ ಎಲ್ಲ ಮಾಡಿದ್ದಾರೆ ಸರ್.
ಸರ್, ಮದ್ಯ ಹಾಂ ಸರ್, ಬಚ್ಚಿಟ್ಕೊಂಡೇನು ಕೊಟ್ಟಿಲ್ಲ ಸರ್, ಫೋನ್ಲಿ ಮಾತಾಡ್ತಾ ಕೊಟ್ಟಿದ್ದೀನಿ ಅಷ್ಟೇ ಸರ್. ಅದೇನು ಬಚ್ಚಿಟ್ಕೊಂಡೇನು ಕೊಡು ಅಂತ ಇದಿಲ್ಲ. ಯಾಕಂದ್ರೆ ಎರಡು ಬಾರ್ ಇದೆ ಅಲ್ಲಿ, ಹೆಡಿಯಾಲದಲ್ಲಿ ಎರಡು ಬಾರ್ ಇದೆ, ವೈನ್ಸ್ ಇದೆ, ಪಕ್ಕದಲ್ಲಿ ಮೆಡಿಕಲ್ ಇದೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಪಂಚಾಯತಿ ಇದೆ, ಯಾವುದೋ ನನಗೂ ನನ್ನ ಹೊಟ್ಟೆ ಮೇಲೆ ಒಡೆಗೋಸ್ಕರ ರೀತಿ ನನಗೆ ಮಾಡಿದ್ದಾರೆ ಸರ್. ಯಾರು ಅಂತ ನನಗೆ ಗೊತ್ತಿಲ್ಲ ಸರ್. ಅದು ಪತ್ತೆ ಹಚ್ಚೋಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ಟೇಷನಲ್ಲಿ.